ಆತ್ಮೀಯರೇ, ಎಂ ಎಸ್ ಚಾನಲ್ಗೆ ಸುಸ್ವಾಗತ. ಎಂ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಶಿಕ್ಷಕರ ಬೇಡಿಕೆಗಳು ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಚಿಂತಾಮಣಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಆರ್ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಮನವಿ ಸಲ್ಲಿಕೆ. ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಸಂಜೆ ಐದು ಮೂವತ್ತು ಗಂಟೆಗೆ ಚಿಂತಾಮಣಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಶಿಕ್ಷಕರ ಬೇಡಿಕೆಗಳು ಮತ್ತು ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಎಲ್ಲ ವೃಂದ ಸಂಘಗಳೊಂದಿಗೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರು ಮನವಿಯನ್ನು ನೀಡಿದರು. ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಶ್ರೀಯುತ ಆರ್ ಅಶೋಕ್ ಕುಮಾರ್ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಉಮಾದೇವಿ ಮೇಡಮ್ನವರಿಗೆ ಮನವಿಯನ್ನು ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಸರ್ಕಾರಿ ಮಹಿಳಾ ನೌಕರರಿಗೆ ಶಿಶುಪಾಲನೆ ರಜೆ ಮಂಜೂರು ಮಾಡುವಾಗ ಯಾವುದೇ ಪೂರಕ ದಾಖಲೆಗಳನ್ನು ಪಡೆಯುವ ಅವಶ್ಯಕತೆ ಇರುವುದಿಲ್ಲ ಎಂದು ಆದೇಶದಲ್ಲಿ ತಿಳಿಸಿರುತ್ತಾರೆ. ಆದರೂ ಶಿಶುಪಾಲನೆ ರಜೆ ಮಂಜೂರು ಮಾಡುವಾಗ ಕಚೇರಿ ಹಂತದಲ್ಲಿ ಹಲವು ನಿರ್ಬಂಧಗಳನ್ನು ವಿಧಿಸುತ್ತಿರುವ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವರಿಕೆ ಮಾಡಿದರು. ಹಾಗೂ ಆರೋಗ್ಯ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯ ಮೂಲಕ ನಗದು ರಹಿತ ಆರೋಗ್ಯ ಸೇವೆಗಳನ್ನು ಒದಗಿಸುವ ಬಗ್ಗೆ ಹಾಗೂ ಯೋಜನೆಯ ಸರ್ಕಾರಿ ನೌಕರರ ನೋಂದಾವಣಿ ಮತ್ತು ಆಯ್ಕೆ ಕುರಿತು ಸೂಚನೆಗಳನ್ನು ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯಿಂದ ನೀಡಬೇಕೆಂದು ಅವರು ಕೋರಿದರು. ಸರ್ಕಾರಿ ನೌಕರರಿಗೆ ಸಂಬಳ ಪ್ಯಾಕೇಜ್ ಖಾತೆಯನ್ನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ತೆರೆದು ಸಾಮಾಜಿಕ ಭದ್ರತೆ ವ್ಯವಸ್ಥೆಯನ್ನು ಜಾರಿಗೆ ತರುವ ಬಗ್ಗೆಯೂ ತಿಳಿಸಿಕೊಟ್ಟರು. ವೃಂದ ಮತ್ತು ನೇಮಕಾತಿ ನಿಯಮಗಳ ಬಗ್ಗೆ ಸಮಸ್ಯೆ ಬಗೆಹರಿಯುವವರೆಗೂ ಹೆಚ್ಚುವರಿ ಶಿಕ್ಷಕರ ಸ್ಥಳಾಂತರ ಪ್ರಕ್ರಿಯೆ ಮುಂದೂಡುವಂತೆ ಮೇಲಧಿಕಾರಿಗಳಿಗೆ ಶಿಫಾರಸು ಮಾಡಲು ತಿಳಿಸಿದರು. ಮುಖ್ಯ ಶಿಕ್ಷಕರಿಗೆ ಆನ್ಲೈನ್ ಕಾರ್ಯಗಳು ಮಾಡಲು ಸಮಸ್ಯೆಯಾಗುತ್ತಿದ್ದು, ಕ್ಲಸ್ಟರ್ ಹಂತದಲ್ಲಿ ದ್ವಿತೀಯ ದರ್ಜೆ ಸಹಾಯಕರನ್ನು ನೇಮಿಸಿ ಆನ್ಲೈನ್ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ವ್ಯವಸ್ಥೆ ಮಾಡಲು ತಿಳಿಸಿದರು. ಅಕ್ಷರ ದಾಸೋಹ ಕಾರ್ಯಕ್ರಮದಲ್ಲಿ ಮೊಟ್ಟೆ ಖರೀದಿ ಮತ್ತು ಸರಬರಾಜು ಮಾಡುವುದಕ್ಕೆ ಮುಖ್ಯ ಶಿಕ್ಷಕರಿಗೆ ಕಷ್ಟಕರವಾಗುತ್ತಿದ್ದು, ಖಾಸಗಿ ಏಜೆನ್ಸಿ ಮುಖಾಂತರ ಶಾಲೆಗಳಿಗೆ ಮೊಟ್ಟೆ ವಿತರಿಸಲು ವ್ಯವಸ್ಥೆ ಮಾಡಬೇಕೆಂದು ಕೋರಿದರು. ಶಿಕ್ಷಕರ ವೈದ್ಯಕೀಯ ವೆಚ್ಚ ಮರುಪಾವತಿ ಪ್ರಸ್ತಾವನೆಗಳನ್ನು ಶೀಘ್ರವಾಗಿ ಮಂಜೂರು ಮಾಡಲು ತಿಳಿಸಿದರು. ಶಿಕ್ಷಕರಿಗೆ ಇಲಾಖಾ ಕಾರ್ಯಗಳ ಒತ್ತಡವಿದ್ದು, ಗುಣಾತ್ಮಕ ಶಿಕ್ಷಣಕ್ಕಾಗಿ ಶಿಕ್ಷಕರನ್ನು ಬಿಎಲ್ಒ ಕಾರ್ಯದಿಂದ ಕೈ ಬಿಡುವಂತೆ ಮನವಿ ಸಲ್ಲಿಸಲಾಯಿತು. ಶಿಕ್ಷಕರು ಅವರ ಸೇವಾ ವಹಿಯಲ್ಲಿ ನಮೂದಿಸಿರುವ ಅಂಶಗಳನ್ನು ಪರಿಶೀಲಿಸಿ ತಪ್ಪಿದ್ದಲ್ಲಿ ಸರಿಪಡಿಸಲು ಗುರುಪ ಗುರುಸ್ಪಂದನಾ ಕಾರ್ಯಕ್ರಮವನ್ನು ಆಯೋಜಿಸಿ ಎಲ್ಲ ಶಿಕ್ಷಕರು ಇದರ ಸದ್ವಿನಿಯೋಗ ಪಡೆಯುವಂತೆ ಅನುಕೂಲ ಮಾಡಿಕೊಡಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಗಳಾದ ಶ್ರೀಯುತ ಎಂ ಎನ್ ಆಂಜನೇಯಪ್ಪ, ಖಜಾಂಚಿಗಳಾದ ಜನಾರ್ದನ ಮೂರ್ತಿ, ಹಿರಿಯ ಉಪಾಧ್ಯಕ್ಷರಾದ ಕೆ ಶಿವರಾಜ್, ಉಪಾಧ್ಯಕ್ಷರಾದ ಜಗದೀಶ್, ಜಂಟಿ ಕಾರ್ಯದರ್ಶಿಗಳಾದ ಜೆ ವಿ ಕೃಷ್ಣ, ಸಂಘಟನಾ ಕಾರ್ಯದರ್ಶಿ ತಿಮ್ಮಯ್ಯ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ತಾಲೂಕು ಕಾರ್ಯದರ್ಶಿ ವಸಂತ ರೆಡ್ಡಿ, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿ ರಮೇಶ್, ಪ್ರೌಢಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಆರ್ ಮಂಜುನಾಥ್, ಗೃಹ ನಿರ್ಮಾಣ ಸಹಕಾರ ಸಂಘದ ನಿರ್ದೇಶಕರಾದ N Venkatachalapathi, V Gangulappa, Mastan Vali, D V Shankar Reddy, ಪದವೀಧರ ಶಿಕ್ಷಕರ ಸಂಘದ ಅಧ್ಯಕ್ಷರಾದ P R Venkatesh, N P S ನೌಕರರ ಸಂಘದ ಅಧ್ಯಕ್ಷರಾದ ಎಂ ಎಸ್ ಮಂಜುನಾಥ್, ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಶಿವಪ್ರಸಾದ್, ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಎಚ್ ಆಂಜನಪ್ಪ, ನೌಕರರ ಸಂಘದ ನಿರ್ದೇಶಕರಾದ S Venkataratnam, N Narayanaswamy, N K Narasimhappa, T M Manjunath, D M Srinivas Reddy, Mahammadpura Anjappa, Sudhakar Reddy ಹಾಜರಿದ್ದರು.
ಈ ಬಗ್ಗೆ ಶಿಶುಪಾಲನಾ ರಜೆಯನ್ನು ಪಡೆದ ಶಿಕ್ಷಕರು ಅನುಸರಿಸಬೇಕಾದ ಮಾರ್ಗಸೂಚಿ ಚೆಕ್ ಲಿಸ್ಟ್ ಅನ್ನು ಕಚೇರಿಯಿಂದ ನೀಡಿ ಶಿಕ್ಷಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕೋರುತ್ತೆ ಮೇಡಮ್, ಶಿಶುಪಾಲನಾ ರಜಾರ ವಿಚಾರವಾಗಿ.
ಹ್ಮ್
ಮತ್ತು ಆರೋಗ್ಯ ಸಂಜೀವನಿ, ಈಗಾಗಲೇ ನಗರದ ಸಹ ಆರೋಗ್ಯ ಸಂಜೀವನಿಯನ್ನು ನಾವು ಎಚ್ ಆರ್ ಎಮ್ ಎಸ್ ಅಲ್ಲಿ ಈಗ ಅಪ್ಲೋಡ್ ಮಾಡಬೇಕಾಗಿದೆ. ಅದಕ್ಕೆ ಮೂರು ತಿಂಗಳ ಕಾಲಾವಕಾಶ ಮಾತ್ರ ಗಡುವು ಕೊಟ್ಟಿದ್ದರು. ಈಗಾಗಲೇ ಅದನ್ನು ಪ್ರಕ್ರಿಯೆ ಏನಾಗಿದೆ, ಒಂದು ವೇಳೆ ಯಾರಾದರೂ ಗೊಂದಲಗಳಿದ್ದ ಪಕ್ಷದಲ್ಲಿ ನೌಕರ ಸಂಘದ ಕಡೆಯಿಂದ ಅವರಿಗೆ ಅದಕ್ಕೆ ಅದೊಂದೊಂದು ಮಾಹಿತಿ ಕೊಡ್ತಕ್ಕಂಥ ವ್ಯವಸ್ಥೆ ನೌಕರ ಸಂಘದಿಂದ ಮಾಡ್ತೀವಿ.
ಹ್ಮ್
ಅದಕ್ಕೆ ಮೂರು ತಿಂಗಳು ಗಡುವು ಕೊಟ್ಟಿರೋದ್ರಿಂದ ಆ ತಂತ್ರಾಂಶದಲ್ಲಿ ಶಿಕ್ಷಕರಿಂದ ಮಾಹಿತಿ ಪಡೆದು ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಈಗ ಕೆಲವು ತಾಲೂಕುಗಳಲ್ಲಿ ಕ್ರಮ ವಹಿಸ್ತಾ ಇದ್ದಾರೆ.
ಹ್ಮ್
ಆದ್ದರಿಂದ ತಮ್ಮ ಒಂದು ಅವಗಾಹನೆಗೆ ಈ ಸಂದರ್ಭದಲ್ಲಿ ತರಬಯಸ್ತೇನೆ ಮೇಡಮ್.
ಇದು ಆಪ್ಷನಲ್ ಅಲ್ವಾ? ಟೀಚರ್ ಅಪ್ಲೈ ಮಾಡ್ಕೋಬೇಕಲ್ವಾ?
ಆಪ್ಷನಲ್ ಮೇಡಮ್, ಹೌದು, ಅಪ್ಲೈ ಮಾಡಿ.
ಹೌದು ಮೇಡಮ್, ಹೌದು. ನಾವು ಸಂಘದ ಕಡೆಯಿಂದ ಈಗಾಗಲೇ ಎಲ್ಲ ಕಡೆನೂ ಮೆಸೇಜ್ ಮಾಡಿದ್ದೀವಿ, ಸಂಘದ ಸಭೆಗಳಲ್ಲೂ ಚರ್ಚೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಆ ಒಂದು ಇದನ್ನು ಸಹ ಈಗ ಶಿಕ್ಷ
ಟೀಚರ್ಸ್ ಅಪ್ಲೈ ಮಾಡೋದಿಲ್ಲ ಮೇಡಮ್, ನಮ್ಮ ಕಚೇರಿಯಿಂದನೇ ಮಾಡಿಸ್ಬೇಕು. ನಮ್ಮಿಂದ ಮಾಹಿತಿ ಪಡೆದು
ನಮ್ಗೆ ಯಾರೇ ಅಪ್ಲೈ ಮಾಡ್ಕೋತಾರೋ ಅವ್ರಿಗೆ ಕೊಡ್ಬೇಕು ಅರ್ಜಿ.
ಅರ್ಜಿ ಕೊಡ್ತಾರೋ.
ನಾವು ಕಂಪಲ್ಸರಿ ಇಲ್ಲ, ಮ್ಯಾಂಡೇಟ್ರಿ ಇಲ್ಲ ಮಾಡೋದು.
ಮ್ಯಾಂಡೇಟ್ ಇಲ್ಲ.
ಈಗ ನನಗ್ ಬೇಕಾಯ್ತು ಅಂತಂದ್ರೆ ನಾನು ಅದನ್ನ ಅಪ್ಲೈ ಮಾಡ್ಕೋಬೇಕು.
ಅಪ್ಲೈ ಮಾಡಿದ್ರೆ
ಮಾಡೋದು ತಮ್ಮ ಇದರಿಂದ, ನಮ್ಮ ಲಾಗಿನ್ ಅಲ್ಲ.
ಅಲ್ಲ, ಕೇಳ್ಬೇಕಲ್ವಾ?
H R M S
ನಾನ್ ಕೇಳ್ತಾ ಇರೋದು ನೌಕರರು
ಹ್ಞೂ.
ಅರ್ಜಿ ಕೊಡ್ಬೇಕು ಮೇಡಮ್.
ಕೇಳ್ಬೇಕಲ್ವಾ?
ಅರ್ಜಿ
ಅರ್ಜಿ
ಕೇಳಬೇಕು.
ಕೊಡ್ಬೇಕು ನಮೂನೆ
ಕೊಡ್ಬೇಕಲ್ವಾ?
ಹಾಂ,
ಬರುತ್ತದು.
ಹೇಳಪ್ಪ,
ಈ
ಅದು
ಒಂದ್
ಸ್ಕೀಮ್ಗೆ
ಗೊತ್ತಾಗ್ತಿಲ್ಲ.
ನಾಲ್ಕು ನಮೂನೆ ಬರುತ್ತದು.
ಒಳಪಡೋದಿಕ್ಕೆ ಅವ್ರದ್ದು ಹೌದು.
ಅದರಲ್ಲಿ ಮೆಡಿಕಲ್ ಬರೋದಿಲ್ಲ, ಮತ್ತೆ ಅದೆಲ್ಲ
ಹೌದು, ನಾಲ್ಕು.
ಅದ ಅದಕ್ಕೆ ಸಾಧಕ ಬಾಧಕಗಳು ಏನೇನು ಇದಾವೆ ಅನ್ನೋದು ಸ್ವಲ್ಪ ಡೀಟೇಲ್ಸ್ ಹೇಳ್ಬಿಟ್ರೆ ಟೀಚರ್ಸ್ ಆವಾಗ ಕೊಡೋದು ಬಿಡೋದು ಇದು ಮಾಡ್ತಾರೆ ಮೇಡಮ್ ನೌಕರರು.
ಎಕ್ಸ್ಪ್ಲೇನ್ ಮಾಡಬೇಕು.
ಅದಕ್ಕೋಸ್ಕರ ಮಾಹಿತಿ
ಮಾಹಿತಿ ಬೇಕು ಅವ್ರಿಗೆ.
ಹೌದು ಹೌದು ಮೇಡಮ್, ಹೌದು ಹೌದು ಮೇಡಮ್.
ಬೇಕು ಅಷ್ಟೇ.
ಮತ್ತು ಸಂಬಳದ ಪ್ಯಾಕೇಜ್ ಉಳಿತಾಯ ಖಾತೆ ಮೇಡಮ್, ರಾಷ್ಟ್ರೀಯ ಬ್ಯಾಂಕ್ಗಳದ್ದು, ಅದು ಈಗ ಸರ್ಕಾರ ಕಡ್ಡಾಯ ಮಾಡಿದೆ.
ಹ್ಮ್
ಈಗ ಕೆಲವು ತಾಲೂಕುಗಳಲ್ಲಿ ಬಿ ಒ ಕಚೇರಿಯಿಂದನೇ ಎಲ್ಲ ಶಿಕ್ಷಕರಿಗೂ ಸಹ ಒಂದು ಆದೇಶನ ಮಾಡಿದ್ದಾರೆ ಮೇಡಮ್, ಬೇರೆ ಬೇರೆ ತಾಲೂಕುಗಳಲ್ಲಿ ಅದು ಕಡ್ಡಾಯಗೊಳಿಸಬೇಕು ಅಂತ.
ಹ್ಮ್ ಹ್ಮ್
ಈಗಾಗಲೇ ಆ ಒಂದು ವಿಚಾರವಾಗಿ
ನಾವು ಹಾಕಿದ್ವಲ್ಲ, ಹಾಕಿದ್ವಿ.
ಓಕೆ.
ಲೋನ್ ಮಾಡಿದ್ರೆ ಆಗುತ್ತೆ.
ಈಗ ಹೆಚ್ಚುವರಿ ಶಿಕ್ಷಕರ ಸ್ಥಳಾಂತರ ನಡೀತಾ ಇದೆ ಮೇಡಮ್.
ಇಲ್ಲ, ಯಾವ್ದು ಮಾಡಿದ್ರು ಕರ್ನಾಟಕ ಮಾಡಲ್ಲ.
ಹ್ಮ್
ಈಗ ಸುಮಾರು ಎರಡು ಸಾವಿರದ ಹದಿನಾರರಿಂದ ಈಚೆಗೆ ನೇಮಕವಾಗಿರ್ತಕ್ಕಂಥ ಶಿಕ್ಷಕರಿಗೆ ಈಗ ಸಿ ಎನ್ ಆರ್ ಸಮಸ್ಯೆ ಬಂದಿರೋದ್ರಿಂದ ಇವತ್ತು ವರ್ಗಾವಣೆಗಳು, ಪ್ರೌಢಶಾಲೆಗೆ ಬಡ್ತಿ ಇರ್ಬೋದು, ಮುಖ್ಯ ಶಿಕ್ಷಕರ ಬಡ್ತಿಗಳಿರ್ಬೋದು,
ಹ್ಮ್ ಕೇಳಿಸ್ಕೊತಾ ಇದ್ದೀರಾ? ನನಗೆ ಗ್ಯಾಪ್ ಪೀರಿಯಡ್ ಮಾಹಿತಿ ಆಮೇಲೆ ನೋಡೋಣ. ಹಾಂ.
ಮುಖ್ಯ ಶಿಕ್ಷಕರ ಬಡ್ತಿಗಳಿರ್ಬೋದು, ಇವೆಲ್ಲ ವಂಚಿತರಾಗ್ತಾ ಇದ್ವಿ.
ಹ್ಮ್
ಈಗ ಹೆಚ್ಚುವರಿ ಪ್ರಕ್ರಿಯೆಯಿಂದ ಇವತ್ತು ಶಿಕ್ಷಕರಿಗೂ ಮತ್ತು ಮುಖ್ಯ ಶಿಕ್ಷಕರ ಖಾಲಿ ಈಗ ಏನು ಶಿಫ್ಟಿಂಗ್ ಮಾಡಿದ್ರೆ ಆ ಹುದ್ದೆಗಳೆಲ್ಲ ಇವತ್ತು ರದ್ದಾಗ್ತಾ ಇದ್ದಾವೆ.
ಹ್ಮ್
ಬಿಲೋ ಸಿಕ್ಸ್ಟಿ ಇರ್ತಕ್ಕಂಥ ಕಡೆ ತಮಗೆಲ್ಲ ತಮಗೆ ಮಾಹಿತಿ ಎಲ್ಲ ಗೊತ್ತಿರ್ತಕ್ಕಂಥದ್ದು ಮೇಡಮ್.
ಹ್ಮ್ ಹೌದು ಹೌದು
ಹಾಗಾಗಿ ನಮಗೀಗ ಸುಮಾರು ವರ್ಷಗಳಿಂದ ನಮ್ಮ ಸಂಘಟನೆಗಳು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ರಾಜ್ಯ ಮಟ್ಟದಲ್ಲೂ ಸಹ ಆ ವಿಚಾರವಾಗಿ ನೌಕರ ಸಂಘ ಇರ್ಬೋದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಇರ್ಬೋದು, ಸಿ ಎನ್ ಆರ್ ತಿದ್ದುಪಡಿ ಆದರೆ ಆಟೋಮೆಟಿಕ್ ಆಗಿ ಈ ಶಿಫ್ಟಿಂಗ್ ಎಲ್ಲ ಕಂಪ್ಲೀಟು ವ್ಯವಸ್ಥೆನೇ ಕ್ಲಿಯರ್ ಆಗುತ್ತೆ.
ಆಟೋಮೆಟಿಕ್. ಹೌದು.
ಆದ್ದರಿಂದ ಇವತ್ತು ಗೊಂದಲದಲ್ಲಿದ್ದಾರೆ ಶಿಕ್ಷಕರು. ಇವತ್ತು ಮುಖ್ಯ ಶಿಕ್ಷಕರು ಇರ್ಬೋದು, ಮತ್ತು ಹಿಂದಿ ಶಿಕ್ಷಕರು ಇರ್ಬೋದು, ಇಂಗ್ಲೀಷ್ ಶಿಕ್ಷಕರು ಇರ್ಬೋದು, ಉರ್ದು ಸ್ಕೂಲು ಶಿಕ್ಷಕರು ಇರ್ಬೋದು, ದೈಹಿಕ ಶಿಕ್ಷಕರು ಇರ್ಬೋದು, ವಿಶೇಷ ಶಿಕ್ಷಕರು, ಈ ಥರ ಎಲ್ಲ ಶಿಕ್ಷಕರು ಗೊಂದಲದಲ್ಲಿದ್ದಾರೆ. ಕೆಲವು ಕಡೆ ಸುಮಾರು ಜನ ಶಿಕ್ಷಕರಿಗೆ ತಾಲೂಕು ಬಿಡಬೇಕು ಅನ್ನೋ ಭಯ ಇದೆ. ಇವತ್ತು ಕುಟುಂಬ ನಿರ್ವಹಣೆ, ಇವತ್ತು ಮಕ್ಕಳ ಪೋಷಣೆ ಮತ್ತು ಶಿಕ್ಷಣದ ಬಗ್ಗೆ ಈಗಾಗಲೇ ಎರಡು ತಿಂಗಳಾಗಿರೋದ್ರಿಂದ ಮಧ್ಯಂತರದಲ್ಲಿ ವರ್ಗಾವಣೆ ಒಂದು ಹೆಚ್ಚುವರಿ ಪ್ರಕ್ರಿಯೆಗಳಾದರೆ ತೊಂದರೆ ಆಗ್ತದೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಸಿ ಎನ್ ಆರ್ ಏನಿದೆ ಅದು ಕ್ಲಿಯರ್ ಆದ ನಂತರ ಹೆಚ್ಚುವರಿ ಪ್ರಕ್ರಿಯೆ ಮಾಡಲಿ. ನಾವೇನು ಹೆಚ್ಚುವರಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆದರೆ ನಮ್ಮ ಸಿ ಎನ್ ಆರ್ ತಿದ್ದುಪಡಿ ಮಾಡಿ ನಮ್ಮ ಪದವೀಧರ ಶಿಕ್ಷಕರಿಗೆ ಆ ವಿಲೀನ ಮಾಡಿದ್ರೆ ಸುಮಾರು ಇಲ್ಲಿರ್ತಕ್ಕಂಥ ಪ ಸೇವಾನಿರತ ಪದವೀಧರ ಶಿಕ್ಷಕರು ಜಿ ಪಿ ಟಿಗಳಾಗಿ ಯಾವಾಗ ಆಗ್ತಾರೋ ಅಲ್ಲಿ ಆಟೋಮೆಟಿಕ್ ಆಗಿರ್ತಕ್ಕಂಥ ಖಾಲಿ ಹುದ್ದೆಗಳಿಗೆ ನಮ್ಮ ಪಿ ಎಚ್ ಡಿ ಶಿಕ್ಷಕರನ್ನ ಅಲ್ಲೇ ಖಾಲಿ ಹುದ್ದೆಗಳಿಗೆ ಸ್ಥಳಾಂತರ ಮಾಡಿದ್ರೆ ಅನುಕೂಲ ಆಗ್ತದೆ, ತಾಲೂಕಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ ಅಂತ ನಮ್ಮ ಸಂಘದ ಒಂದು ಮನವಿ ಆಗಿದೆ ಮೇಡಮ್.
ನೆಕ್ಸ್ಟ್ ಅದರಲ್ಲಿ ಅಶೋಕ್ ಮೇಡಮ್, ಅದರಲ್ಲಿ ಇನ್ನೊಂದು ಪಾಯಿಂಟು, ಈಗೇನು ಹೆಚ್ಚುವರಿ ಮತ್ತು ವರ್ಗಾವಣೆ ಮತ್ತು ಎರಡು ಸಾವಿರದ ಇಪ್ಪತ್ತರ ವರ್ಗಾವಣೆ ಕಾಯ್ದೆ ಪ್ರಕಾರ ಮಾಡ್ತಾ ಇರೋದು.
ಹಾಗಾಗಿ
ಅದರಲ್ಲಿ ಉರ್ದು ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರು ಕಡ್ಡಾಯ ಇರಬೇಕು ಅಂತ ಇದ್ದರೂ ಕೂಡ ಈ ಸಲ ಆ ವರ್ಗಾವಣೆ ಕಾಯ್ದೆಯನ್ನು ವೈಲೇಟ್ ಮಾಡಿ ಬಿಲೋ ಸಿಕ್ಸ್ ಇರುವಂಥ ಶಾಲೆಗಳಲ್ಲಿ, ಉರ್ದು ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರು ಇರ್ತಾ ಇದ್ದಾರೆ ಮೇಡಮ್. ಅಲ್ಲಿ ಕನ್ನಡ ಅವಶ್ಯಕತೆ ಇಲ್ವಾ?
ಹ್ಮ್ ಇದೆ ಇದೆ ಇದೆ.
ವರ್ಗಾವಣೆ ಕಾಯ್ದೆಯನ್ನೇ ವೈಲೇಟ್ ಮಾಡಿದ್ದಾರೆ ಉರ್ದುದಲ್ಲಿ.
ಮೇಡಮ್ ಜೊತೆಗೆ ಮೇಡಮ್ ಇವಾಗ ಸ್ಥಳ ಕ್ರಿಯೇಟ್ ಮಾಡಿರ್ಬೋದು, ಶಿಫ್ಟಿಂಗ್ ಅಲ್ಲಿ ಪ್ಲೇಸ್ ಈಗ ತೆಗೆದಿರ್ತಕ್ಕಂಥದ್ದು ತುಂಬ ಅವೈಜ್ಞಾನಿಕವಾಗಿದೆ ಮೇಡಮ್.
ಇದು ಎಚ್ ಪಿ ಎಸ್ ಅಲ್ಲಿ
ಹಾಗಾಗಿ not only
ಇದು
ಮಕ್ಕಳಿರ್ತಾರೆ, ಟೀಚರ್ಸ್ ಇರ್ತಾರೆ.
ಚಿಂತಾಮಣಿ ಅಂತಲ್ಲ.
ಏನಂದ್ರೆ, ನನ್ನ ಅಭಿಪ್ರಾಯ ಏನು ಅಂದ್ರೆ, ನಮ್ಮ ಮುಖಾಂತರ ಕಳಿಸ್ಕೊಡ್ತೀವಿ, ಬಟ್ ಸ್ಟೇಜಲ್ಲಿ ಸ್ಟೇಟ್ ಲೆವೆಲ್ ಅಲ್ಲಿ ಪ್ರೆಷರ್
ಹೌದು
ಹೌದು,
ಆಗ್ಬೇಕು. ಇದು
ಹೌದು ಮೇಡಮ್,
ಅಲ್ಲೂ
ನಾವೇನ್ ಇದು ಬಂದಿದೆ, ಇದು ನಮ್ಮಿಂದ D D P D D P ಇಂದ ಸ್ಟೇಟಿಗೆ ಹೋಗುತ್ತೆ.
ಹೌದು ಹೌದು
ಇದು ಡಿಲೇ ಆಗೋಕ್ ಬದಲು ಸ್ಟೇಟಲ್ಲಿ ಪ್ರೆಷರ್ ಹಾಕ್ಬೇಕಿದು.
ಅಲ್ಲೂ ಮಾಡ್ತಾ ಇದ್ದಾರೆ ಅದು.
ಎನಿ how ಈಗ ಸ್ಟಾಪ್ ಮಾಡಿದ್ದಾರೆ, ಬಟ್ ಇವತ್ತೆಲ್ಲ ನಾಳೆ ಮತ್ತೆ ರಿವೈಸ್ ಮಾಡ್ತಾರೆ, ಅಲ್ಲಿ ಪ್ರೆಷರ್.
ಅದೊಂದು ಮೇಡಮ್. ನೆಕ್ಸ್ಟು ಈಗ ಮುಖ್ಯ ಶಿಕ್ಷಕರು ಇವತ್ತು ಪ್ರಮೋಷನ್ನೇ ಬೇಡ ಅನ್ನೋ ಬನ್ನಿ, ಪ್ರಮೋಷನ್ಗಳೇ ನಾವು ಬೇಡ ಅನ್ನೋ
ಎಲ್ರಿಗೂ ಕೊಡ್ಲಿ
ಬೇಡ.
ಪರಿಸ್ಥಿತಿ ಬಂದ್ಬಿಟ್ಟಿದೆ. ಯಾಕಂದ್ರೆ ಇವತ್ತು ಆನ್ಲೈನಲ್ಲಿ ಇವತ್ತು ಸಮಸ್ಯೆ ಅಂದರೆ ಸಮಸ್ಯೆ, ತೀರಾ ಸಮಸ್ಯೆ.
ಸಮಸ್ಯೆ.
ಎರಡು ಗಂಟೆ ಆಗೋಷ್ಟೊತ್ತಿಗೆ ಎಲ್ಲ ಮೆಸೇಜ್ ಇಂಥವ್ರು ನೀವು ಎಮ್ ಡಿ ಎಮ್ ಅಲ್ಲಿ ಇದಾಕಿಲ್ಲ, ಅದಾಕಿಲ್ಲ, ಇದಾಕಿಲ್ಲ ಅಂತ ಮೆಸೇಜ್ ಬರ್ತಾರೆ. ನಮ್ಮ ಸ್ಕೂಲ್ಗಳ ಹೆಸರುಗಳೆಲ್ಲ ಬರ್ತಾ ಇದೆ.
ಎರಡು ಗಂಟೆ ಅಲ್ಲ ಸರ್.
ಎಮ್ ಡಿ ಎಮ್
ಅಲ್ಲ ಹನ್ನೆರಡುವರೆ ಎರಡು ಗಂಟೆ ಕನಿಷ್ಠ.
ಅಲ್ಲ, ಆ ಯಾಪೇ ಕೆಲಸ ಮಾಡಲ್ಲ.
ಹಾ, ಆಪೇ ಕೆಲಸ ಮಾಡ್ತಾ ಇಲ್ಲ.
ಎಂ ಡಿ ಎಂ ಅಲ್ಲಿ ಇವಾಗ ಇನ್ನೊಂದು ಇವತ್ತು ಇವತ್ತೇ ಆಗ್ಬಿಡ್ಬೇಕಂತ.
ತುಂಬಾ. ತುಂಬಾ ಸಮಸ್ಯೆ ಆಗ್ತಾ ಇದೆ ಮೇಡಮ್. ಆಗ ನಮ್ಮ ತಾಲೂಕಿಂದಲೇ ಹೋಗ್ಲಿ ಅಂತ.
ಇವತ್ತು ಆಗ್ಲಿಲ್ಲ
ಕೆಲವು ನೀವು ಮಾತಾಡ್ತೀರಾ, ನಾವು ಮಾತಾಡಕ್ ಆಗೋದಿಲ್ಲ. ಏನಕ್ಕೆ ಅಂದ್ರೆ ನಮ್ಮ ಸಿ ಒ ಸರೇ ಅಲ್ಲಿದ್ದಾರೆ, ಆನ್ಲೈನ್ ಮೀಟಿಂಗ್ ತಗೊಂಡು ಜಾಡ್ಸ್ಬಿಟ್ಟಿದ್ದಾರೆ ಲೇಡೀಸ್ಗೆಲ್ಲ. ಇಲ್ಲಿನ ಸಮಸ್ಯೆ ಕೇಳಿಸ್ಕೊಳ್ತಾ ಇಲ್ಲ ಅಂತ ನಾನು ಹೇಳ್ತಾ ಇರೋದು. ಗ್ರಾಸ್ ರೂಟ್ ಲೆವೆಲ್ ನಮ್ಮಿಂದ ಹೋಗೋದು.
ಹೌದು.
ಈ ಸಮಸ್ಯೆಗಳೇ ಅರ್ಥ ಮಾಡ್ಕೊಂತ ಇಲ್ಲ.
ಜೊತೆಗೆ ನಮ್ಮ ಹಂಬಲ್ ರಿಕ್ವೆಸ್ಟ್ ಅಂದ್ರೆ, ಸುಮಾರು ಜನ ಇವತ್ತು ಹೆಡ್ ಮಾಸ್ಟರ್ಗಳು ಸೈಬರ್ಗಳ ಹತ್ರ ಅಲ್ಲಿ ಇಲ್ಲಿ ಓಡಾಡೋ ಬದಲು ಕ್ಲಸ್ಟರ್ಗೆ ಒಬ್ಬರನ್ನ ಅಯ್ಯೋ ನಮ್ಮ ಕ್ಲರ್ಕ್ಸ್ ಕೊಟ್ಬಿಟ್ರೆ ನಮ್ಮ ಎಲ್ಲಾ ಮುಖ್ಯ ಶಿಕ್ಷಕರ ಆನ್ಲೈನ್ ಕೆಲಸಗಳು ಸಹ ಅಲ್ಲಿನ
ಇದು ನನ್ನ ಸಿ ಅವರು ಪ್ರಸ್ತಾಪ ಮಾಡಿದ್ದಾರೆ ಹೈಸ್ಕೂಲ್ ಹೆಡ್ ಮಾಸ್ಟರ್ಸ್ ಮೀಟಿಂಗ್ ಅಲ್ಲಿ. ಡೇಟಾ ಎಂಟ್ರಿ ಟೀಚರ್ಸ್ಗೆ ಸಮಸ್ಯೆ ಆಗ್ತಾ ಇರೋದ್ರಿಂದ ಅದೊಂದು ಕಮಿಷನರ್ ಹತ್ರ ಡಿಸ್ಕಸ್ ಮಾಡಿ ಕ್ಲಸ್ಟರ್ ಹಂತದಲ್ಲಿ ಬರೀ ಡೇಟಾ ಎಂಟ್ರಿ ಮಾಡಕ್ಕೆ, ಆಲ್ ಸ್ಕೂಲ್ಸ್ ತಗೊಂಡು ಡೇಟಾ ಎಂಟ್ರಿ ಮಾಡೋಕೆ ಏನಾದರೂ ಒಂದು ವ್ಯವಸ್ಥೆ ಮಾಡೋಣ ಅನ್ನೋ ರೀತಿಯಲ್ಲಿ ನಿನ್ನೆ
ಮೇಡಮ್, ನಿನ್ನೆ ತಾವು ಆರು ಗಂಟೆಗೆ ಬಂದ್ರೆ ಆರು ಗಂಟೆ ಸುಮಾರು ಹತ್ತು ಜನ ಇದೆ ಸೈಬರ್ ಹತ್ರ. ಪ್ರತಿ ಸೈಬರ್ ಹತ್ರನೂ ಸಾಯಂಕಾಲ ಆರು ಏಳು ಗಂಟೆ ತನಕ ಹೆಡ್ ಮಾಸ್ಟರ್ ಮನೆಗೆ ಹೋಗೋದು ಏಳುವರೆ ಎಂಟು ಗಂಟೆ ಆಗ್ತಾ ಇದೆ. ತುಂಬ ಸಮಸ್ಯೆ ಆಗಿದೆ. ಇವತ್ತು ಪಾಠಗಳ ಮೇಲೂ ಪರಿಣಾಮ ಬೀರ್ತಾ ಇದೆ, ಶಾಲೆ ಮೇಲೂ ಪರಿಣಾಮ ಬೀರ್ತಾ ಇದೆ. ಆದ್ದರಿಂದ ದಯವಿಟ್ಟು ಅದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕಾಗುತ್ತೆ. ನಮ್ಮ ಕಡೆಯಿಂದ ಹೋದ್ರೆ ನಾವು ನಾವು ಜಿಲ್ಲೆಯಲ್ಲೂ
ಆಕ್ಚುಲಿ ಪಾಪ ಸಿ ಒ ಸರ್ ಇನಿಷಿಯೇಟ್ ತಗೊಂಡು ಕಮಿಷನರ್ ಪ್ರಪೋಸಲ್ ಕಳ್ಸೋಣ ಅಂತ ನೆನ್ನೆ ಹೇಳಿದ್ದಾರೆ. ಅದಕ್ಕೆ ಅಡಿಷನ್ ಆಗಿ ಇವತ್ತು ಬಂದಿದೆ, ಕಳ್ಸೋಣ ಇದೆ.
ನಾವು ಜಿಲ್ಲಾ ಮಟ್ಟದಲ್ಲೂ ಸಹ ಸಿ ಒ ಸಾಹೇಬ್ರನ್ನು, ಡಿ ಸಿ ಸಾಹೇಬ್ರನ್ನು ಭೇಟಿ ಮಾಡಿ, ಹೌದು, ಇದು ಈ ವಿಚಾರವಾಗಿ ಡಿ ಡಿ ಪ್ರಸಾದ್ ಮೋಸ್ಟ್ಲಿ ಸೋಮವಾರ ಏನೋ ಸಭೆ ಕರೀತಾರೆ ಜಿಲ್ಲಾ ಮಟ್ಟದ್ದು. ಅವಾಗ ಎಲ್ಲ ನಮ್ಮ ಜಿಲ್ಲಾ ಮಟ್ಟದ ಹಾ, ಅದೊಂದು
ಜಂಟಿ ಸಭೆ.
ಜಂಟಿ ಅಂದ್ರೆ?
ಮೇಡಮ್, ಡಿ ಸಿ ಸಾಹೇಬ್ರನ್ನೇ ಕರೀತಾ ಇದ್ದಾರೆ ನಮ್ಮನ್ನ.
ಎಲ್ಲ ಅಸೋಸಿಯೇಷನ್.
ಎಲ್ಲ ವೃಂದ
ಎಲ್ಲ ಸಂಘಗಳು.
ಹೌದು. ಮೊನ್ನೆ ನಮ್ಮ ಹತ್ರ ಇದು ಮಾಹಿತಿ ತಗೊಂಡಿದ್ದಾರೆ. ಆಲ್ರೆಡಿ ನಾವು ಜಿಲ್ಲಾ ಮಟ್ಟದಲ್ಲಿ ಕೊಟ್ಟಿದ್ದೀವಿ.
ಅಡಿಯಲ್ಲಿ ಎಲ್ಲ
ಇದರಲ್ಲಿ ನೌಕರ ಸಂಘದ ಅಡಿಯಲ್ಲಿ ಡಿ ಸಿ ಸಾಹೇಬರೇ ಸಮಸ್ಯೆಗಳದ್ದು ಸಭೆ ಕರೀ ಜಂಟಿ ಸಭೆ ಕರೀತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಸಮಸ್ಯೆಗಳ ಪಟ್ಟಿ ಕೊಟ್ಟಿದ್ವಿ. ಮೇ ಬಿ ಸೋಮವಾರದ ಮೇಲೆ ಏನೋ ಡೇಟ್ ಕೊಡ್ಬೋದು ಅಂತ ಇದ್ದಾರೆ. ಅಷ್ಟರೊಳಗಾಗಿ ನಾವು ಒಂದು ಡೇಟ್ ತಗೊಂಡು ಅದರಲ್ಲಿ ಪ್ರಸ್ತಾಪ ಮಾಡ್ತೀವಿ. ತಮ್ಮ ಕಡೆಯಿಂದನೂ ಇಲಾಖೆ ಮುಖಾಂತರ ಆ, ಹೋಗ್ಲಿ ಅಂತ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ಮತ್ತೆ ಅಕ್ಷರದಾಸೋಹ ವಿಚಾರ, ಆ, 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 ಮೊಟ್ಟೆ ಮತ್ತು ಬಾಳೆಯನ್ನು ಖರೀದಿ ಮತ್ತು ಸರಬರಾಜು.
ಇದು ಆಯ್ತು. ಒಬ್ಬರಿಗೆ ಅವ್ರು ಯಾವ್ದೋ ಒಂದು
ಆರೂವರೆ ರೂಪಾಯಿ ಮೇಡಮ್ ಇಲ್ಲಿ ಹೋಲ್ಸೇಲ್.
ಅಲ್ಲ, ಅದನ್ನೇ ಕುಕ್ಕುಟದ್ದು ಒಂದು ನಿಗಮ ಇದೆ. ಅದಕ್ಕೆ ಎಲ್ಲಾನು ನೀವು ಒಂದು ಇದು ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಕೊಡುವಂತ ವ್ಯವಸ್ಥೆ ಏನಾದ್ರು ಮಾಡ್ಕೊಂಡ್ರೆ ಬೆಟರು. ಅಡ್ರೆಸ್ಗಳು ಬೇಕಾದ್ರೆ.
ನ್ಯೂಸ್ ಪೇಪರ್ ಅಲ್ಲಿ ಒಂದು ಬಂದಿದೆ, ಮೈಸೂರಲ್ಲಿ ಒಬ್ರು ಆಕ್ಸಿಡೆಂಟ್ ಬಿದ್ದೋಗಿ ಆಕ್ಸಿಡೆಂಟ್.
ಅಲ್ಲ, ನಮ್ಗೆ ಸಪ್ಲೈ ಕೊಟ್ಬಿಟ್ರೆ ಅಲ್ಲಿ ಏನಾಯ್ತು, ರೈತರು ಬೇಡಿಕೆ ಕೊಟ್ಟರು, ಇಲ್ಲ ಹಂಗ್ ಮಾಡೋಕ್ಕಾಗಲ್ಲ, ನಮ್ಗೆ ಲಾಸ್ ಆಗುತ್ತೆ ಅಂತ ಹೇಳಿದ್ರು.
ಮೊನ್ನೆ
ಈಗ ಮಿಕ್ಸು ಎಷ್ಟೇ ಮೊಟ್ಟೆ ಇದ್ರು ಸಣ್ಣದಿರ್ಲಿ ದೊಡ್ಡದಿರ್ಲಿ ಈಗ ತಗೊಳ್ಳೇಬೇಕು ಹೋಲ್ಸೇಲ್ ಆಗಿ.
ಅಲ್ಲ ಅಲ್ಲ ಅಂಗಡಿಗೆ ಹೋದ್ಮೇಲೆ ಅಲ್ಲಿ ತೂಕ ಹಾಕೊಂಡು ಎತ್ಕೊಂಡು ಹೋಗಕ್ ಆಗ್ತದ?
ಆ ಲೆಕ್ಕದಲ್ಲಿ ನಾವು ತಗೊಳ್ಳೇಬೇಕು.
ಆಗಲ್ಲ.
ಕೇರ್ ಕೂಡ ಮಾಡಲ್ಲ.
ಹಾ.
ಪ್ರಮುಖವಾಗಿ ಮೇಡಮ್, ಈಗ ಮೆಡಿಕಲ್ ಬಿಲ್ ಅಲಾಟ್ಮೆಂಟ್ದು ಈಗ ಆರ್ಥಿಕ ಇಲಾಖೆಗೆ ಹೋಗಿದೆ ಮೇಡಮ್.
ಹ್ಮ್.
ಅಲಾಟ್ಮೆಂಟು ಅಲಾಟ್ಮೆಂಟ್ ವಿಚಾರವಾಗಿ ಈಗ ಜಿಲ್ಲೆಯಿಂದನೂ ಎಲ್ಲ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಾಹೇಬ್ರನ್ನ ಮತ್ತು ಕಮಿಷನರ್ ಸಾಹೇಬ್ರನ್ನೆಲ್ಲ ಭೇಟಿ ಮಾಡಿ ಜಿಲ್ಲೆಗೆಲ್ಲ ಬಿಡುಗಡೆ ಮಾಡೋಕ್ಕೆ ಒತ್ತಡ ಮಾಡಿದ್ದಾರೆ. ಅದಕ್ಕೆ ನಮ್ಮದು ಈಗ ಬೇರೆ ಬೇರೆ ತಾಲೂಕಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಅವರು ಏನು C G S R rates fix ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಈಗ ನಮ್ಮ ತಾಲೂಕುದು ಇದುವರೆಗೂ ಆಗಿಲ್ಲ.
ಸಿ ಜಿ ಎಸ್ ಆರ್ ದರದ್ದು ನಾವು ಬೇರೆ ಬೇರೆ ಕಡೆ ಡಿಸ್ಕಸ್ ಮಾಡಿದ್ವಿ. ಟಿ ಹೆಚ್ ಒ ಎಲ್ಲ ಫೈಲ್ಗಳು ಕಳ್ಸೋದಕ್ಕೆಲ್ಲ ಇದು ಮಾಡಿದ್ಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅವರು ಒಪ್ಪಲಿಲ್ಲ. ಡಿಸ್ಟ್ರಿಕ್ಟ್ ಅವರು ಅಂದರೆ ನೀವು ಡಿಸ್ಟ್ರಿಕ್ಟ್ಗೂ ಅಪ್ರೋಚ್ ಮಾಡಿದ್ವಿ, ಒಪ್ಪಲಿಲ್ಲ. ಇ ಒ ಸರ್ ಮುಖಾಂತರ ಟ್ರೈ ಮಾಡಿದ್ವಿ. ಇ ಒ ಸರ್ ಹೇಳಿದಾಗೂ ಎಸ್ ಅಂದರು. ಮತ್ತೆ ಆದೇಶ ಅದೇ ಆದೇಶ ಇಟ್ಕೊಂಡು ಡ್ರಾಯಿಂಗ್ ಆಫೀಸರ್ಸೇ ಹಾಕಬೇಕು, ನಾವು ಹಾಕೋಕೆ ಬರಲ್ಲ ಅಂತ ಮತ್ತೆ ಟಿ ಹೆಚ್ ಒ ಎಲ್ಲ ತೆಗೆದ್ರು. ಅದಕ್ಕೆ ಈಗಲೇ ನಾವೇ ನಾಮ್ಸ್ ಇದು ಮಾಡ್ಕೊಂಡ್ಬಿಟ್ಟು ನಮ್ಮಲ್ಲೇ ಹಾಕ್ಸ್ಬಿಡೋಣ ಅಂತ ನಾವು.
ಸರಿ ಮೇಡಮ್. ಇಲ್ಲಿಂದ ಏನಾದರೂ ಟಿ ಎಚ್ ಒ ಕಡೆಯಿಂದ ಏನಾದರೂ ಇದು ಬೇಕಿದ್ರೆ ಅವರು
ಬೇಕು, ಯಾಕಂದ್ರೆ ಮೆಡಿಕಲ್ ಟರ್ಮ್ಸ್ ಅರ್ಥ ಆಗಲ್ಲ.
ಅಲ್ಲೂ ಒಂದು
ಈಗ ನಾವು ಬೇರೆ ಎಲ್ಲ ಕೆಲಸ ಮಾಡ್ಕೊಳ್ತೀವಿ, ಸರ್ವಿಸ್ ಮ್ಯಾಟರ್ಸ್ ಎಲ್ಲ ಕೆಲಸ ನಮ್ಮ ಡಿಪಾರ್ಟ್ಮೆಂಟ್ ಮಾಡ್ಕೊಳ್ತೀವಿ. ಮೆಡಿಕಲ್ ಟರ್ಮ್ಸ್ ನಮ್ಗೆ ಅರ್ಥ ಆಗಲ್ಲ,
ಈಗ
Terms and
prescription ಅರ್ಥ ಆಗಲ್ಲ, ಮೆಡಿಕಲ್ ಟರ್ಮ್ಸ್ ಅರ್ಥ ಆಗಲ್ಲ. ಈ ಸಮಸ್ಯೆಗೋಸ್ಕರ ಅವ್ರದ್ದು
ಈಗ ನಾವೊಂದು ಲೆಟರ್ ಕೊಡ್ತೀವಿ ಮೇಡಮ್ ಟಿ ಎಚ್
ಕೊಡಿ, ಕೊಡಿ.
Terms and condition.
ಅವರು ಮಾಡ್ಕೊಡ್ತೀವಿ ಅಂದ್ರೆ ನಾನು ಹೇಳಿದೆ, ನಮ್ಮ ಇಬ್ಬರು ಕೇಸ್ ವರ್ಕರ್ಸ್ನ ಕೂಡ ನಾನು ನಿಯೋಜನೆ ಮಾಡ್ಕೊಡ್ತೀನಿ, ಇಬ್ಬರ ಮೂವರ್ನ. ನೀವು ಆ ಟರ್ಮ್ಸ್ ಏನ್ ಬರುತ್ತೆ ಜಸ್ಟ್ ಗೈಡ್ ಮಾಡ್ತಾರೆ. ಎಂಟ್ರಿ ಕೂಡ ಇವರೇ ಇವರೇ ಎಂಟ್ರಿ ಸೀಲ್ ಹಾಕಿ ಎಲ್ಲವರೆಗೂ ನಂಬರ್
ಗೈಡ್ ಮಾಡಿದ್ರೆ entry ಇವರೇ ಮಾಡ್ತಾರೆ.
ಯಾವ್ದಕ್ಕೆ?
ನಮ್ಮವರೇ ಮಾಡ್ಕೋತಾರೆ.
ತಗೊಂಡ್ರೆ ಇವರೇ ಮಾಡ್ಬಿಡ್ತಾರೆ.
ಈಗ ಟರ್ಮ್ಸ್ ಅರ್ಥ ಆಗಲ್ಲ.
ಅದು ಅರ್ಥ ಆಗಲ್ಲ.
ಮೆಡಿಕಲ್
ಕಾಯಿಲೆಗೆ ಟರ್ಮ್ಸ್
ಇಲ್ಲೇ ಕಳ್ಸ್ಬಿಡ್ತೀವಿ
ನಾವು ಕಷ್ಟಪಟ್ವಿ.
ಈಗ ಫಾರ್ ಎಕ್ಸಾಂಪಲ್
ನಾನು ಹೇಳಿದೆ, ನಮ್ಮವ್ರನ್ನೇ ಅಲ್ಲ ಕಳಿಸ್ತೀನಿ, ಇಲ್ಲ ನೀವು ಫ್ರೀ ಇದ್ದು ಕಳ್ಸಿದ್ರು ಓಕೆ, ನಾನು ನಮ್ಗೆ ಎಷ್ಟು ನಿಮಗೆ ಸಫಿಷಿಯೆಂಟ್ ಬೇಕೋ ಕ್ಲರ್ಕ್ಗಳನ್ನ ಕೊಡ್ತೀನಿ. ಒಂದಿನ ಬರೀ ನಮಗೋಸ್ಕರ ಒಂದಿನ ಸ್ಪೆಂಡ್ ಮಾಡಿ ಆ ಇದಕ್ಕೋಸ್ಕರ ಇಷ್ಟು ಫೈಲ್ಸ್ ಇದೆ ಸರ್ ನಿಮಗೆ ತಗೊಂಡು ನಾನೇ ಹೋಗಿದ್ದೆ.
ಮೇಡಮ್, ಈಗ ಬಿ ಎಲ್ ಒ ಕಾರ್ಯ ಶಾಲಾ ಅವಧಿಯಲ್ಲಿ ಮಾಡಬಾರ್ದು.
ಹ್ಮ್.
ಅದು ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಇದಾಗ್ತಾ ಇದೆ.
ಮತ್ತೆ ಸುಪ್ರೀಂ ಕೋರ್ಟ್.
Supreme court.
ಅದಾದ್ರೂ
ಅಲ್ಲ, ನಾನು ಆದೇಶ ಹಾಕ್ಬಿಟ್ಟು ತಹಸೀಲ್ದಾರ್ಗೂ ಒಂದು ಇದು ಹಾಕ್ಬಿಡ್ತೀನಿ ಹೇಳಿದ್ದೀನಿ ನಾನು. ಪ್ರಿನ್ಸಿಪಲ್ ಸೆಕ್ರೆಟರಿ ಹಾಕಿರೋದಕ್ಕೆ. ಬಟ್ ಅವ್ರದ್ದು ಎಲೆಕ್ಷನ್ ಬ್ರಾಂಚ್ ಇಂದ ಏನೋ ಒಂದು ಸ್ಪೆಷಲ್ ಗೈಡ್ಲೈನ್ಸ್ ಇದೆ ಅಂತಂದ್ರು. ನಾನು ಹಾಕೋದು ಹಾಕ್ತೀನಿ, ಅದ್ರ ಮೇಲೆ ನೀವೇನ್ ಕೊಡ್ತೀರೋ ಕೊಡಿ.
ನಾವು ಡಿ ಸಿ ಸಾಹೇಬ್ರಿಗೂ ಒಂದು ಕೊಡ್ತೀವಿ.
ಕೊಡಿ. ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಬಿಟ್ಬಿಡ್ಲಿ ಬಿಡ್ರಿ ನಮ್ಮ ಟೀಚರ್ಸ್.
ಪಾಯಿಂಟ್ಸ್ ಈ ಪಾಯಿಂಟ್ಸ್ ಎಲ್ಲ
ಬಿಡೋದಕ್ಕೆ ಮೊನ್ನೆ
ಶಾಲಾ ಅವಧಿಯಲ್ಲಿ ಹೋಗಂಗಿಲ್ಲ.
ಅಲ್ಲ, ಈಗ ಕಳ್ಸೋದೇ ಇಲ್ಲ ಅಂತ ನಾವು ಇದ್ ಮಾಡ್ತೀವಿ.
ಯಾವಾಗ ಬಿ ಎಲ್ ಒ ಕೆಲಸ ಮಾಡೋದು ಯಾವಾಗ?
ಅಲ್ಲ, ತಹಸೀಲ್ದಾರ್ ಸುಮ್ಮನೆ ಇರ್ತಾರೆ ಕ್ಲರ್ಕ್ ನೋಡಿ. ಬೆಳಗ್ಗೆ ಗಂಟೆ ಹತ್ತು ಗಂಟೆಗೆ ಒಂದ್ಸಲ ಫೋನ್ ಮಾಡ್ತಾರೆ, ಹನ್ನೆರಡು ಗಂಟೆಗೆ ಒಂದ್ಸಲ ಫೋನ್ ಮಾಡ್ತಾರೆ. ಬಿ ಎಲ್ ಎಂ ಕರ್ಸಿ ಅಂತಾರೆ.
ಮೇಡಮ್, ಮತ್ತೆ ಗುರುಸ್ಪಂದನ ಕಾರ್ಯಕ್ರಮ ಸುಮಾರು ಮೂರು ವರ್ಷಗಳ ಇದುವರೆಗೆ ಮೂರು ವರ್ಷಗಳಿಂದ ಗುರುಸ್ಪಂದನ ಆಯ್ತು.
ಮೂರು ವರ್ಷ ಆಗೋಯ್ತಾ?
ಇನ್ನ ಮೇಲೆ ಆಯ್ತು.
More than
ಅವ್ರು ಬರೋಕ್ ಮೊದ್ಲೇನೋ ಒಂದು ಮಾಡಿದ್ರು ಅಂತ.
ನರೇಂದ್ರ ಕುಮಾರ್ ಸರ್.
ನಾನು ಎಸ್ ಆರ್ ಕೊಡೋವಾಗ ಒಂದ್ ಸಿಗ್ನೇಚರು, ವಾಪಸ್ ತಗೊಳ್ಳೋವಾಗ ಒಂದ್ ಸಿಗ್ನೇಚರ್, ಇಷ್ಟೆಲ್ಲ ಮಾಡಿಸಿ ಗುರುಸ್ಪಂದನ ಮಾಡಿದ್ದೀನಿ ಶ್ರೀನಿವಾಸಪುರದಲ್ಲಿ. ಹುಡ್ಕಾಡಿದ್ದು ಆಗಿದೆ. ಅದಕ್ಕೆ ಅದು ಆಗೋದ್ ಬೇಡ. ಹ್ಯಾಂಡಿಯಾಗಿ ಇಟ್ಕೊಂಡು ಬೆಳಗ್ಗೆ ಒಂದು ಎರಡು ಮೂರು ಕ್ಲಸ್ಟರ್ ಸೇರಿಸಿ ಒಂದ್ ಕಡೆ ಹಾಕೊಂಡ್ರೆ ಅದು ಬೆಳಗ್ಗೆ ಒಂದು ವೆನ್ಯೂಲ್ ಮಾಡ್ಕೊಂಡು ಮಧ್ಯಾಹ್ನ ಒಂದು ವೆನ್ಯೂಲ್ ಆ ಥರ
ಎರಡು ಮಾಡಿ
ಎರಡು ಕ್ಲಸ್ಟರ್ ಅಂದ್ರು
ಮಾಡಿ ಮುಗಿಸ್ಬೋದು. ಆ ಥರ ಮಾಡೋಣ.
ನಲ್ವತ್ತು ಜನ.
ಗುರುಸ್ಪಂದನ ಕೊಡ್ತಾ ಇದ್ದಾರೆ.
ಮೇಡಮ್, ಮತ್ತೆ ಈಗ ಬೆಳಗ್ಗೆ ಟೀಚರ್ಸು ಇನ್ ಟೈಮ್ಗೆ ಹೋಗ್ಬೇಕು.
ಮಾಡೋಣ.
ಎಂಟೂವರೆಗೆ ಪಾಪ ಹೋಗತಕ್ಕಂಥವ್ರು ಇದ್ದಾರೆ. ಇಲ್ಲಿ ಗೇಟ್ ತೆಗೆದಿರಲ್ಲ.
ಹ್ಮ್.
ಹೌದು.
ಇಪ್ಪತ್ತೊಬ್ಬರು ತೆಗಿಯಲ್ಲ.
ಗಾಡಿ ಪೊಲೀಸ್ ಸ್ಟೇಷನ್ ಹತ್ರನೂ ಹಾಕಿದ್ರು ಒಂದು ಮೊನ್ನೆ
ತುಂಬಾ ತೊಂದರೆ ಆಗಿದೆ ಮೇಡಮ್.
ನಾವೆಲ್ಲ ಬಸ್ ಸ್ಟ್ಯಾಂಡ್ ಹಾಕ್ತೀವಿ, ಮಲ್ಕಾಲ್ಲಿ ಹಾಕೋದು ನಾವು.
ಅಲ್ಲೇ ಒಂದು ಗಾಡಿ ಕಳ್ತನ ಆಗಿದೆ.
ಹೆಣ್ಣು ಮಕ್ಕಳು ಸರ್ ತಲೆನೋವಾಗ್ಬಿಟ್ಟಿದೆ.
ಪೊಲೀಸ್ ಸ್ಟೇಷನ್ ಮಧ್ಯದ ಪೊಲೀಸ್
ಅದು ಮಧ್ಯದ ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್ ಹಾಕ್ತೀವಿ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹಾಕ್ತಾರೆ.
ಅಲ್ಲಿ ಇಲ್ಲ ಇಲ್ಲ, ಅಲ್ಲಿ ಹಾಕಕ್ ಬಿಡ್ತಾ ಇಲ್ಲ ಮೇಡಮ್.
ಮತ್ತೆ ಅಂಚೆ ಕಚೇರಿದು
ನಾವೆಲ್ಲ ಸಿವಿಲ್ ಬಸ್ ಸ್ಟ್ಯಾಂಡಲ್ಲಿ
ಅಲ್ಲಿ ಅಲ್ಲಿ ಹಾಕಕ್ ಬಿಡ್ತಾ
ಆಗ್ತಾ
ಹಾಕ್ತೀವಿ ಎಲ್ಲ.
ಇಲ್ಲ.
ಇಲ್ಲ.
ಹಾಂ ಹಾಂ.
B S N L office ಹತ್ರನೂ ಆಗ್ತಾ ಇದ್ರು ಪಾಪ.
ಹೊಸ ಬಿಲ್ಡಿಂಗ್ ಬರ್ತಾ ಇದ್ದಾರೆ, ಬಿಡ್ತಾ ಇಲ್ಲ.
ಹ್ಮ್.
ಹಂಗಾಗಿದೆ. ಅದಕ್ಕೆ ನಮಗೆ ಎಂಟೂವರೆಯಿಂದ ಸಾಯಂಕಾಲ ಆರು ಗಂಟೆ.
ಎಲ್ಲಿದ್ದಾನೆ ಹಂಗನ್ಮೈಮ
ಏಯ್ ನೋಡು, ಇಲ್ಲೇ ಹ್ಞೂ, ಎಲ್ಲ ಕೇಳಿಸ್ಕೊಳ್ತಾರೆ.
ಇದ್ದಾನಾ? ಹಿಂಗಿಂಗಲ್ಲ, ನೀನ್ ಬೀಗ ತೆಗೆದು ಬಿಟ್ಟು ಹೋಗು ನೀನು. ನೀನ್ ಆಮೇಲೆ ಟಿಫನ್ ಮಾಡ್ಕೊಂಡ್ ಬಾ. ನೀನ್ ಎಲ್ಲದಕ್ಕೂ ಹಿಂಗ್ ಹಿಂಗಂದ್ರೆ ಆಗಲ್ಲ.
ಮೇನ್ ಅಂದ್ರೆ
ತುಂಬಾ ತೊಂದರೆ ಆಗಿದೆ ಮೇಡಮ್.
ಈಗ
ಹಾ.
ಹೆಣ್ಮಕ್ಳು.
ಟೀಚರ್ಸ್ ಅಂತೂ
ಅಲ್ಲ, ನಮ್ ಜಾಗ ಬಿಟ್ಬಿಟ್
ಟೀಚರ್ಸ್ ಅಂತೂ ಈ ವಿಚಾರದಲ್ಲಿ
ಬಾಯಿಗೆ ಬಂದಂಗೆ ಅಂತ ಇದ್ದಾರೆ
ನಮ್ ಜಾಗ
ಮೇಡಮ್ ತುಂಬಾ ತುಂಬಾ
ಮೇಡಮ್.
ಬಿಟ್ಬಿಟ್ಟು
ಈಗ ನಮಗೂ ವಾಚ್ಮನ್ ಫೆಸಿಲಿಟಿ ಇದು, ಇನ್ನೊಬ್ರು ಇದ್ದಿದ್ರೆ ಡೇ ಅಂಡ್ ಒಬ್ರು ನೈಟ್ ಒಬ್ರು ನಾವು ಯೂಸ್ ಮಾಡ್ಕೋಬೋದಾಗಿತ್ತು.
ಅದೇ ಎಂಟು
ಹಾ.
ಎಂಟೂವರೆ ಹಂಗೆ ತೆಗಿಯಲ್ಲ.
ಮುಕ್ಕಾಲ್ಗೆ ಹೆಣ್ಮಕ್ಳು ಬಸ್ಗಳು
ಅದ ಅಲ್ಲ ಈಗ
ನಾವು ಆಲ್ಮೋಸ್ಟ್ ಆಫೀಸ್ ಬಿಡೋದು ಇಷ್ಟೇ ಆಗತ್ತೆ, ಐದು ಮುಕ್ಕಾಲು ಆರು ಆರಾದ್ರೂ ಇನ್ನೂ ವರ್ಕ್ ಮಾಡ್ತಾನೆ ಇರ್ತೀವಿ ನಾವು
ಹೊರಟೋಗ್ತವೆ ಅಂತ ವಜ್ಜೆ ತಲೆನೋವು. ಬೆಳಿಗ್ಗೆ ಹೊತ್ತು ಬಸ್ಗಳು
ಬೆಳೆ ಸಮಸ್ಯೆ ಆಗುತ್ತೆ.
ಆಫೀಸಲ್ಲಿ.
ಹೊರಟೋಗ್ತವೆ ಅಂತ.
ಮಾರ್ನಿಂಗ್ ನಿಮ್ಗೆ ಮೋಸ್ಟ್ಲಿ ಪ್ರಾಬ್ಲಮ್
ಹ್ಞೂ, ಅದೇ ಮೇಡಮ್, ಅದೇ ತಲೆನೋವು.
ಪ್ರಾಬ್ಲಮ್ ಆಗುತ್ತೆ.
ಅದು ಜೆಂಟ್ಸ್ ಹೆಂಗೋ ಇದು ಮಾಡ್ಕೊಂಡು ಬಿಡ್ತಾರೆ, ಈ ಲೇಡೀಸ್ ಅವ್ರ ತಲೆನೋವು ಆಗುತ್ತೆ.
ಇವಾಗ ಬಿಳಾನಪಲ್ಲಿ ಅಂಕಾಲ್ವರೆಗೂ ಎಷ್ಟೊತ್ತು ಎಷ್ಟೊತ್ತು ಬರ್ಬೇಕು ಮೇಡಮ್ ಅವರು?
ನಾವೆಲ್ಲ ಸಿವಿಲ್ ಬಸ್ ಸ್ಟ್ಯಾಂಡ್
ಹಾಂ,
ಈಗ
ಹಾಕ್ತೀವಿ, ಮಲ್ಕಾಡ್ ಹಾಕೋ ನಾವೆಲ್ಲ.
ಎಷ್ಟೊತ್ತು ಅವ್ರು ಹೋಗ್ಬೇಕಾದ್ರೆ ಆಗಲ್ಲ.
ನಮ್ ಡಿಪಾರ್ಟ್ಮೆಂಟ್ ಜಾಗ ಇತ್ಕೊಂಡು ಎಲ್ಲೋ ಹಾಕ್ಬೇಕಂದ್ರು ಅದ
ಎಲ್ಲೋ ಆಗ್ತಾ ಇದ್ದಾರೆ ಅಲ್ಲಿ.
ಅದು ಸ್ವಲ್ಪ
ತೊಂದ್ರೆನೆ.
ತುಂಬಾ ತೊಂದರೆ ಆಗಿದೆ ಮೇಡಮ್ ಅದಂತೂ.
ಮಾರ್ನಿಂಗ್ ಟೈಮೇ, ಈವ್ನಿಂಗ್ ಹೆಂಗೋ ಅಡ್ಜಸ್ಟ್ ಆಗ್ತಾ ಇದೆ.
ಹ್ಮ್.
ಈವ್ನಿಂಗ್ ಹಂಗು ಹಿಂಗು ಆರು ಗಂಟೆ ಆಗ್ತದೆ ಮೇಡಮ್, ಆಗೋಗುತ್ತೆ ಆರು ಗಂಟೆ.
ಆಗೋಗುತ್ತೆ, ನೀವು ಆ ಬೀಗ ಹಾಕೋದು ಆರು ಗಂಟೆ ಆಗೋಗುತ್ತೆ.
ಆಯ್ತು, ಮಾಡೋಣ ಇದನ್ನ.
ಹ್ಮ್ ಹ್ಮ್ ಬೇಗ.
ಮತ್ತೆ ಇದು ನಮ್ಮ ಲೆವೆಲ್ ಅಲ್ಲಿ ಮಾಡೋ ನಾವು ಮಾಡ್ಕೊಂಡು
ಸರಿ ಮೇಡಮ್.
ಹೌದೌದು.
ಜಿಲ್ಲಾ ಹಂತಕ್ಕೆ ಅಂದ್ರೆ ರಾಜ್ಯ ಹಂತಕ್ಕೆ ಯಾವ್ದು ಮೆಸೇಜ್ ಹೋಗ್ಬೇಕಾಗಿದೆ
ಇಲ್ಲ, ಆಯ್ತು.
ಆಚೆ
ಅದನ್ನ ಥ್ರೂ ಡಿ ಡಿ ಪಿ ಕಳಿಸ್ಕೊಡೋಣ.
ಬೇಡ ಬೇಡ ಬೇಡ.
ನಮ್ಮ ಹಂತ ನಮ್ಮ ಕಲ ಕಚೇರಿ ಹಂತದ್ದೆಲ್ಲ ನಾವು ಮಾಡ್ಕೊಳ್ಳೋಣ.
ಈ.
ಇದು ಮೊಟ್ಟೆ ಖರೀದಿದು ಅಷ್ಟೇ, ಇದು ಸ್ಟೇಟಿಂದ ಆಗಬೇಕು. ನಾವು ನೆನ್ನೆ ಡಿಸ್ಕಸ್ ಮಾಡಿದ್ವಿ, ಅದಕ್ಕೂ ಸ್ಟೇಟಿಗೆ ಮಾತಾಡ್ಬಿಟ್ಟು ಇದು ಮಾಡ್ಕೊಳ್ಳೋಣ, ಇಲ್ಲ ವ್ಯವಸ್ಥೆ ಮಾಡ್ಕೊಡಿ ಅಂತಂದ್ರು ಆದೇಶ ಬೇಕು ಅಂತ ಹೇಳಿದೀವಿ ನಾವು. ಒಂದು ಕಡೆ ಒಂದು ಆದೇಶ ಕೊಟ್ರೆ ಬೆಟರು ಅಂತ ಹೇಳಿದೀವಿ.
ಆರ್ಡ್ರ್ ಮಾಡಿದ್ರೆ ಮಾಡೋದು.
ಲಾಸ್ಟ್ ಟೈಮ್
ನೋಡೋಣ, ಡಿಸ್ಕಸ್
ಈಗ
ಪ್ರಕಾಶ್ ನಿಟ್ಟಾಲಿ ಸಾಹೇಬ್ರು
ಮಾಡ್ತೀನಿ.
ಮೊದಲೆಲ್ಲ ಎಸ್ ಡಿ ಎಮ್ ಸಿಗೆ ಪವರ್
ಇದ್ದಾಗ
ಹಾಂ,
ಕೊಟ್ಟರು, ಈಗ ಎಸ್ ಡಿ ಎಮ್ ಸಿ ಎಲ್ಲ ಪವರ್ ತೆಗಿತಾರೆ.
ನೀವು ತಾಲೂಕಲ್ಲಿ ಆ ಥರ ಮಾಡ್ಕೊಳ್ಳಿ, ಏನಾದ್ರು ವ್ಯವಸ್ಥೆ ಮಾಡ್ಕೊಳ್ಳಿ ಅಂತಂದ್ರು.
ಇ ಒ ಸರ್ ಹತ್ರನೂ ಮಾತಾಡಿದ್ವಿ.
ಅದೇ ಮೊದಲೆಲ್ಲ
ಬಟ್ ಆದೇಶ ಇಲ್ಲ.
ಅವ್ರದ್ದು ಇದೆಲ್ಲ ಇರುತ್ತೆ, ಎಸ್ ಆರ್ ಜಿ ಗ್ರೂಪ್ಸ್ ಎಲ್ಲ ಇರುತ್ತೆ, ಅದರಲ್ಲಿ ಕುಕ್ಕೂಟ ನಿಗಮಗಳದ್ದು ಎಲ್ಲನೂ, ಮಹಿಳಾ ಸಂಘ ಸಂಘಗಳು ಎಲ್ಲ ಇರ್ತಾವಲ್ಲ,
ಕೂಡ ಹಾಂ
ಸ್ತ್ರೀ ಶಕ್ತಿ ಸಂಘಗಳು.
ಅವುಗಳದ್ದು ಶ್ರೀಶಕ್ತಿ ಸಂಘಗಳು ಎಲ್ಲನೂ ಇರುತ್ತಲ್ಲ.
ಇಲ್ಲಿ ಇದೆಯಲ್ಲ.
ನೋಡೋಣ.